Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. Very very good morning guys. ನೋಡಿ, ಅಮ್ಮ ಮನೆಯಿಂದ ಲಾಸ್ಟ್ ಡೇ ವ್ಲಾಗ್ ಮಾಡ್ತಾ ಇರೋದು. ಜಸ್ಟ್ ಇವಾಗ ಎದ್ದಿದ್ದೀನಿ. ಎಷ್ಟು ಚೆನ್ನಾಗಿ ಸೂರ್ಯ ಕಾಣಿಸ್ತಾ ಇದೆ ನೋಡಿ. ನಮ್ಮ ಮನೇಲಿ ಇದೇ ಥರ ಹಂಡೆ ಒಳಗೆ ಬೆಂಕಿ ಹಾಕಿಬಿಟ್ಟು ಹಚ್ಬಿಟ್ಟು ಸ್ನಾನ ಮಾಡೋದು ಬಿಸಿನೀರಲ್ಲಿ. ತುಂಬಾ ಜಾಸ್ತಿ ಜಾಸ್ತಿ ಬಿಸಿನೀರು ಸಿಗುತ್ತೆ. ಹಾಗೆ ಸ್ನಾನ ಮಾಡಿಕೊಂಡು ತುಳಸಿಗೆ ನಮಸ್ಕಾರ ಮಾಡಿಕೊಂಡೆ. ತುಳಸಿ ನಾನು ನಾಳೆಯಿಂದ ತುಂಬಾ ಮಿಸ್ ಮಾಡ್ಕೊತೀನಿ ಅನಿಸುತ್ತೆ ವ್ಲಾಗಲ್ಲಿ, ಯಾಕಂದರೆ ಎಲ್ಲ ವ್ಲಾಗಲ್ಲೂ ನಾನು ತುಳಸಿನ ತೋರಿಸಿದ್ದೀನಿ. ಹಾಗೆ ನಾನು ಸ್ನಾನ ಮಾಡಿಕೊಂಡು ಶನಿ ದೇವಸ್ಥಾನ, ಹೊನ್ನಾವರ ಶನಿ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಿನ್ಕೊಂಡು ಬರೋಣ ಅಂತ ಶನಿವಾರ ಅಂತ ಹೊರಟು ಪ್ರಸಾದ ತಿನ್ಕೊಂಡೆ.
ಮುಸ್ತಫಾ.
ಫೋಟೋಗ್ರಾಫರೇ ಕಾಣಿಸ್ತಾ ಇಲ್ಲ. ಐಸ್ ಕ್ರೀಮ್ ಹೊನ್ನಾವರ ಹೋಗ್ಬಿಟ್ಟು ಐಸ್ ಕ್ರೀಮ್ ಮಿಸ್ ಮಾಡೋ ಚಾನ್ಸೇ ಇಲ್ಲ ಐಸ್ ಪಾಯಿಂಟಿಂದ ನಾನು. ಹಾಗೆ ಆ ದಿವಸ ಮೋರಿಂದ ಫ್ರೆಂಚ್ ಫ್ರೈಸ್ ತೊಗೊಂಬಂದಿದ್ದೆಲ್ಲ, ಅದು ಮಾಡಿರಲಿಲ್ಲ. ಅದಕ್ಕೆ ಹೋಗುವಾಗ ಅದೊಂದು ಸ್ವಲ್ಪ ಮಾಡಿಕೊಂಡು ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ವಿ ನಾವು. ಶುಭಣಿ ಶಾಮಿ ಕೋಯಶ ಬಾಬು, ಶುಭಣಿ ಶಾಮಿ ಕೋಯಶ, ಶುಭಣಿ ಶಾಮಿ ಕೋಯಶ ರೇ ಬಾಬು, ಶುಭಣಿ ಶಾಮಿ ಕೋಯಶ ಹೊಯ್ ರೇ ತೋಯಶ ರೇ ಶುಭಣಿ ಶಾಮಿ. ಓಂಕರ್ ಓಂಕರ್ ಶುಭಣಿ ಶಾಮಿ ಕೋಯಶ ಬಾಬು, ಶುಭಣಿ ಶಾಮಿ ಕೋಯಶ ಅಯ್ಯಯ್ಯೋ ಹೊಯ್ ರೇ ತೋಯಶ ರೇ. ಒಂಬತ್ತು ಗಂಟೆಗೆ ಬಸ್ ಇತ್ತು, ಆರಾಮಾಗಿ ಬಸ್ ಹತ್ಕೊಂಡ್ವಿ. ಅಪ್ಪರಲ್ಲಿತ್ತು, ಅಪ್ಪರ್ ಅಪ್ಪರ್ ಸೀಟ್ ಸಿಕ್ಕಿತ್ತು ನಮಗೆ, ಕೆಳಗಡೆ ಸಿಕ್ಕಿರಲಿಲ್ಲ. ಬಟ್ ನಾವು ಯಾವಾಗಲೂ ಅದರಲ್ಲೇ ಬರೋದು. ಕೆಳಗಡೆ ಸೀಟಲ್ಲಿ ಬಂದರೆ ನಮ್ಗೆ ವಾಮಿಟ್ ಬರುತ್ತೆ ಅಂತ ಅಂದ್ಬಿಟ್ಟು ಅಪ್ಪರಲ್ಲೇ ಬುಕ್ ಮಾಡ್ಕೊಂಡು ಬರ್ತೀವಿ. ಇವನು ಅಷ್ಟೇ ಎಷ್ಟು ಚೆನ್ನಾಗಿ ಆರಾಮಾಗಿದ್ದ ಅವನು. ಅವನು ಹಂಗೆ ಆರಾಮಾಗಿ ಇರ್ತಾನೆ. ರಾತ್ರಿ ಮಾತ್ರ ಒಂದೊಂದು ಸಲ ಕೂಗ್ತಾನೆ, ಒಂದೊಂದು ಸಲ ಕೂಗಲ್ಲ ಅಷ್ಟೇ. ಅವನು ಅವಳ ಪಕ್ಕನೇ ಮಲ್ಕೋಬೇಕು ಅಂತ ಅಂದ್ಬಿಟ್ಟು ಅವಳ ಪಕ್ಕನೇ ಮಲ್ಕೊಂಡಿದ್ದ. ಆಮೇಲೆ ಸ್ವಲ್ಪ ಹೊತ್ತಿಗೆ ಅವನಿಗೆ ನಿದ್ದೆ ಬಂತು ನೋಡಿ, ಮಲ್ಕೊಂಡಿದ್ದಾನೆ. ಕ್ಯಾಪು ಬೇಡ ಅಂತ ಅಂದ್ಬಿಟ್ಟು ತೆಗ್ದಾಕ್ದೆ, ಯಾಕಂತಂದ್ರೆ ಅವನಿಗೆ ಕೋಪ ಬಂತು. ಕ್ಯಾಪ್ ಹಾಕಿದ್ರೆ ಅವನಿಗೆ ಕೋಪ ಬರುತ್ತೆ. ಆರಾಮಾಗಿ ಮಲ್ಕೊಂಡಿದ್ದಲ್ಲ ಅಂತ ಅಂದ್ಬಿಟ್ಟು ನಾನು ಮತ್ತೆ ಕ್ಯಾಪ್ ಅವನಿಗೆ ಹಾಕೋಕ್ಕೆ ಹೋಗಿಲ್ಲ, ಕಿರಿಕಿರಿ ಆಗುತ್ತೆ ಅಂತ. ನಾನು ಈ ಥರ ಎರಡು ಫ್ಯಾನ್ ತೊಗೊಂಡು ಬರ್ತೀನಿ ಎಲ್ಲಿ ಯಾವಾಗ ಬಸ್ಸಿಗೆ ಹೋಗೋದಿದ್ರೂ ಅಷ್ಟೇ. ಈ ಥರ ಎರಡು ಫ್ಯಾನ್ ಇಟ್ಕೊಂಡಿದ್ದೀನಿ. ಒಂದು ಡಿ ಮಾರ್ಟಲ್ಲಿ ತೊಗೊಂಡಿದ್ದು, ಒಂದು ಅಮೆಝಾನಲ್ಲಿ ತೊಗೊಂಡಿದ್ದು. ಅವನಿಗೆ ಬಸ್ ಓಡ್ತಾ ಇರಬೇಕು, ಬಸ್ ನಿಂತ್ಕೊಂಡಿದ್ರೆ ಅವನು ಎದ್ದು ಬಿಡ್ತಾನೆ. ಅವನು ಎದ್ದವಾಗ ಈ ಫ್ಯಾನ್ ಹಾಕ್ಬಿಟ್ರೆ ಅವ್ನು ಸುಮ್ಮನೆ ಮಲ್ಕೊತಾನಲ್ಲೇ, ಇಲ್ಲ ಅಂತಂದರೆ ಸುಮ್ಮನೆ ಕಣ್ಬಿಟ್ಕೊಂಡು ಆಟ ಆಡ್ತಾ ಇರ್ತಾನೆ.
ಅದಕ್ಕೆ ನಾನು ಅಷ್ಟು ರೆಡಿ ಮಾಡ್ಕೊಂಡು ಬಂದಿರ್ತೀನಿ. ಯಾವ್ದು ಮಿಸ್ ಮಾಡಿದ್ರೂ ಅವ್ನ ಫೀಡಿಂಗ್ ಬಾಟಲ್ ಮತ್ತು ಅದು ಮಿಸ್ ಮಾಡೋದೇ ಇಲ್ಲ. ಬೆಳಿಗ್ಗೆ ಸುಮಾರು ಒಂದು ಆರು ಗಂಟೆ ಹತ್ರ ಎದ್ದುಬಿಟ್ಟ ಅವನು. ಅಕ್ಕ ಎದ್ಲು, ಅವನು ಎದ್ದುಬಿಟ್ಟ. ಅವ್ನ ಕಾಲ ಮೇಲೆ ಚೆಂದ ಮಾಡಿ ಕೂತ್ಕೊಂಡು ಬೆಂಗಳೂರು ಬಂತಂತ ಫುಲ್ ಖುಷೀಲಿ. ಆ ಮುಖದಲ್ಲಿ ಖುಷಿ ಕಾಣಿಸ್ತಾ ಇಲ್ಲ, ಬೇಜಾರೇನು ಅನಿಸುತ್ತೆ ಅಜ್ಜಿ ಮನೆ ಬಿಟ್ಟು ಬಂದೆ ಅಂತ. ಆಮೇಲೆ ನಾನೇ ಸ್ವಲ್ಪ ನಗಾಡಿದೆ. ಹಾಗೆ ನಾವು ನಮ್ಮ ಬೆಂಗಳೂರಿಗೆ ಬಂದ್ವಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ, ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮತ್ತು ಶೇರ್ ಶೇರ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ. Thank you so much.